ಇನ್ನು ಕೊನೆಯ ರಾಶಿ ಮೀನರಾಶಿ. ಮೀನರಾಶಿಯವರು ಕೂಡ ಬಹಳ ಕಾತರತೆಯಿಂದ ಕಾಯ್ತಾ ಇರ್ತಾರೆ. ಯಾವಾಗಲೂ ಕೂಡ ಅಷ್ಟೇನೆ ಮೀನರಾಶಿಯವರು ಕಾಯ್ತಾ ಇರ್ತಾರೆ ಪ್ರಾರಂಭದಿಂದಲೂ ಕೂಡ, ಏನಾಗಬಹುದು ನಮ್ಮ ಭವಿಷ್ಯ 2024ರಲ್ಲಿ ಅಂತ ಹೇಳಿ, ಯಾವೆಲ್ಲ ಸಂಕಷ್ಟಗಳು ಎದುರಾಗುತ್ತೆ, ಹೇಗೆ ಪರಿಹಾರವನ್ನು ಮಾಡ್ಕೋಬೇಕು, ಯಾವೆಲ್ಲ ಶುಭ ಫಲಗಳಿದೆ.
ಈಗಾಗಲೇ ಮೀನರಾಶಿಯವರಿಗೆ ಗುರುಬಲ ಇದೆ. ಕಳೆದ ವರ್ಷದಿಂದನೂ ಗುರು ಸಂಪೂರ್ಣ ದ್ವಿತೀಯ ಸ್ಥಾನಕ್ಕೆ, ಯಾವಾಗ ಆ ರಾಶ್ಯಾಧಿಪತಿ ಮೀನ ರಾಶ್ಯಾಧಿಪತಿನೇ ಗುರು ಆಗಿರ್ತಾನೆ. ದ್ವಿತೀಯ ಸ್ಥಾನಕ್ಕೆ ಬಂದಾಗ ಮೇವರೆಗೂ ಸಹ ಅವ್ರಿಗೆ ಹೇಗೆ ಫಲಗಳು ಕೊಡುತ್ತೆ ಅಂತ ಹೇಳಿದ್ರೆ, ವರ್ಷದ ಆರಂಭದಲ್ಲಿ ಹಣಕಾಸಿನ ವಿಚಾರದಲ್ಲಿ ಹೆಚ್ಚು ಅನುಕೂಲ, ಕುಟುಂಬದಲ್ಲಿ ರಕ್ಷಣೆ ನೀಡುವಂಥದ್ದು, ಅಭಿವೃದ್ಧಿ ಚೆನ್ನಾಗಿರುತ್ತೆ, ಮತ್ತು ಕುಟುಂಬದಲ್ಲಿ ಹೆಚ್ಚಿನ ಅನುಕೂಲ, ಸಹಾಯ ಹೆಚ್ಚಾಗಿ ಇರುತ್ತೆ ಅಂತ ಹೇಳ್ಬಹುದು. ಆದರೆ ಮೇವರೆಗೂ ಏನೂ ತಾಪತ್ರಯಗಳಿಲ್ಲ, ಅಭಿವೃದ್ಧಿ ಚೆನ್ನಾಗಿದೆ, ಶುಭ ಕಾರ್ಯಗಳು ನಡೆಯುವಂಥದ್ದಿರುತ್ತೆ. ಒಟ್ಟಾರೆ ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ಅನುಕೂಲ ಅಂತ ಹೇಳ್ಬೋದು. ಆದರೆ ಮೇ 1ರ ನಂತರ ಮೂರನೇ ಮನೆಗೆ ಗುರು ಬದಲಾವಣೆ ಆಗೇನಾಗುತ್ತೆ, ಗುರು ಬದಲಾವಣೆ ಆಗೋದ್ರಿಂದ ಗುರುಬಲ ಕಳ್ಕೊತಾರೆ. ಅಂಥ ಸಂದರ್ಭದಲ್ಲಿ ಕೆಲವೊಂದು ಸಮಸ್ಯೆಗಳು ಹೆಚ್ಚಾಗಿರುತ್ತೆ, ಸಂಚಾರ ಜಾಸ್ತಿ ಆಗಿರುತ್ತೆ, ಪ್ರಯಾಣ ಅಂತ ಹೇಳ್ತೀವಿ. ಏನು ಕೆಲಸಕ್ಕೆ ಕೈ ಹಾಕಿದ್ರೂ ವಿಳಂಬ ಆಗುವಂಥ ಜಾಸ್ತಿ ಇರುತ್ತೆ, ವಿತ ಪ್ರಯಾಣ ಉಂಟಾಗುತ್ತೆ, ಮತ್ತು ಕೆಲಸ ಕಾರ್ಯಗಳಲ್ಲಿ ತೊಂದರೆ ಉಂಟಾಗುತ್ತೆ. ಮತ್ತು ಆ ಸಂದರ್ಭದಲ್ಲಿ ಯಾರಿಗೂ ದುಡ್ಡು ಕೊಡಬೇಡಿ, ಕೊಟ್ಟಂಥ ದುಡ್ಡು ಕೈ ಸೇರೋದಿಲ್ಲ, ವ್ಯವಹಾರದಲ್ಲಿ ಹೆಚ್ಚು ತೊಂದರೆಗಳು ಆರಂಭ ಆಗುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಮತ್ತು ವಿದೇಶ ಏನಾದರೂ ಪ್ರಯಾಣಕ್ಕೆ ಸಹ ಏನಾದರೂ ಪ್ರಯತ್ನ ಮಾಡ್ತಾ ಇರುವಂಥವ್ರಿಗೆ ಅವಕಾಶಗಳು ಸಹ ಸ್ಥಿರವಾಗಿರುವಂಥದ್ದಿರುತ್ತೆ. ಮತ್ತು ಅದ್ರ ಜೊತೆಗೆ ಮೊದಲಾದ ಮನೆ ವಿಚಾರಕ್ಕೆ ಸಂಬಂಧಪಟ್ಟಂಥದ್ದು ಏನಾದರೂ ವಿಚಾರದಲ್ಲಿ ಕೈ ಹಾಕಿದ್ರೇನು ಅನುಕೂಲ ಇರುತ್ತೆ, ಆದರೆ ಖರ್ಚುಗಳು ಜಾಸ್ತಿ ಆಗುವಂಥದ್ದು ಇರುತ್ತೆ. ಮತ್ತು ಮೀನರಾಶಿಯವರಿಗೆ ರಾಹು 7ನೇ ಮನೆಯಲ್ಲಿ ಇಲ್ಲಿದ್ದು ಕೇತು ಇರುವಂಥದ್ದು ಫಲಗಳು ಹೇಗಿರುತ್ತೆ ರಾಹು ಕೇತುಗಳು ಅಂತ ಹೇಳಿದಾಗ ಸ್ವಲ್ಪ ಏರಿಳಿತಗಳು ಏರುಪೇರುಗಳು ಉಂಟಾಗುತ್ತೆ ವೈವಾಹಿಕ ಜೀವನದಲ್ಲಿ. ಸ್ವಲ್ಪ ಆದಷ್ಟು ಗಂಡ ಹೆಂಡತಿ ವಿಚಾರದಲ್ಲಿ ಕಲಹಗಳು ಉಂಟಾಗುವಂಥದ್ದು ಮೇ ನಂತರ ಉಂಟಾಗುವಂಥದ್ದು ಇರುತ್ತೆ, ಸ್ವಲ್ಪ ಎಚ್ಚರಿಕೆ ಇರಬೇಕು. ಮತ್ತು ಸೆಟ್ಟಾದಂಥ ಮದುವೆನೂ ಮುರಿದು ಬೀಳುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಯಾಕಂದರೆ ಸಪ್ತಮ ಫಲಗಳು ಕೇತು ಏನು ಮಾಡ್ತಾನೆ, ವಿರಕ್ತಿಯನ್ನು ಕೊಡ್ತಾನೆ, ಯಾವುದೇ ಕೆಲಸ ಕಾರ್ಯಗಳಲ್ಲಿನೂ ವಿಘ್ನಗಳನ್ನು ಕೊಡುವಂಥದ್ದು ಸಪ್ತಮ ದೃಷ್ಟಿ ಕೇತುವಿನ ದೃಷ್ಟಿ ಬೀಳುವಂಥದ್ದಿರುತ್ತೆ. ರಾಹು ರಾಶಿಯಲ್ಲೇ ಸ್ಥಿತವಾಗಿರೋದ್ರಿಂದ ಎಲ್ಲ ಕೆಲಸ ಕಾರ್ಯಗಳಲ್ಲಿ ವಿಳಂಬ ಮಾಡುತ್ತೆ. ಯಾಕಂದರೆ ಮೇ ನಂತರ ಗುರು ಬದಲಾವಣೆಯಿಂದ ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ಮತ್ತು ಇವರಿಗೆ ದಿಢೀರಂಥ ನಿರ್ಧಾರಗಳನ್ನು, ಯಾವುದೇ ನಿರ್ಧಾರಗಳನ್ನು ತೆಗೆದುಕೊಂಡು ಸಮಸ್ಯೆಗಳಿಗೆ ಸಿಕ್ಕಾಕೊಳ್ಳುವಂಥ ಪರಿಸ್ಥಿತಿನೂ ಉಂಟಾಗುತ್ತೆ ಮೇ ನಂತರ. ಆದಷ್ಟು ಯಾವುದೇ ಮೇ ನಂತರ ಯಾವುದೇ ಇನ್ವೆಸ್ಟ್ಮೆಂಟ್ ಆಗ್ಬೋದು ಅಥವಾ ಮದುವೆ ಕಾರ್ಯಗಳಿಗೆ ಸಂಬಂಧಪಟ್ಟಂಥದ್ದು ಬೇಗ ನಿರ್ಧಾರ ಮಾಡಿಕೊಂಡು ಸಮಸ್ಯೆಗೆ ಸಿಕ್ಕಾಕೊಳ್ಳೋಕೆ ಹೋಗಬೇಡಿ. ಒಂದು 2-3 ಸತಿ ಯೋಚನೆ ಮಾಡಿ ಅದು ಸರಿ ಇದೆಯೋ ಇಲ್ವೋ ಅನ್ನುವಂಥದ್ದು ನೋಡಿ ಮುಂದಕ್ಕೆ ಹೋಗೋದು ಬಹಳ ಒಳ್ಳೆಯದು. ಹಾಗಾಗಿ ಮೇವರೆಗೂ ವರ್ಷದ ಪ್ರಾರಂಭದ ವಿಚಾರದಲ್ಲಿ ನಾವು ನೋಡೋಕ್ಕೋದ್ರೆ ಈ ಮೀನರಾಶಿಯವರಿಗೆ ಶುಭ ಫಲಗಳು ಉಂಟಾಗುತ್ತೆ ಅಂತ ಹೇಳ್ಬೋದು.
ಮೇವರೆಗೂ ಕೂಡ ಶುಭ ಫಲಗಳಿದೆ. ಅದಾದ ನಂತರ
ಆ ನಂತರ ಸ್ವಲ್ಪ ಕೆಲಸಗಳಲ್ಲಿ ತೊಂದರೆಗಳು, ಕೆಲಸ ಕಾರ್ಯಗಳಲ್ಲಿ ವಿಳಂಬ ಉಂಟಾಗುವಂಥ ಸಾಧ್ಯತೆ ಜಾಸ್ತಿ ಕಂಡುಬರುವಂಥದ್ದಿರುತ್ತೆ.
ಖಂಡಿತ. ಯಾವ ರೀತಿ ಪರಿಹಾರಗಳನ್ನ ಮಾಡ್ಕೋಬೇಕಾಗಾದ್ರೆ ಮೀನರಾಶಿಯವರು?
ಇವರು ಸಾಧ್ಯವಾದಷ್ಟು ಗುರು ಮೂರನೇ ಮನೆಯಲ್ಲಿ ಪ್ರವೇಶ ಮಾಡೋದ್ರಿಂದ ಮೇ ನಂತರ ಮಾಡಿಕೊಳ್ಳುವಂಥ ಪರಿಹಾರಗಳು ಏನಪ್ಪ ಅಂತ ಹೇಳಿದ್ರೆ, ಆದಷ್ಟು ಕಡಲೆಕಾಳು ದಾನ ಮಾಡುವಂಥದ್ದು, ಗುರು ಪೀಡಾ ಪರಿಹಾರ ಮಂತ್ರವನ್ನು ಗುರುವಾರ ಗುರುವಾರ ಹೇಳ್ಕೊಳ್ಳುವಂಥದ್ದು, ಅಥವಾ ದಕ್ಷಿಣಮೂರ್ತಿ ದೇವಸ್ಥಾನ ಸಮೀಪ ಏನಾದರೂ ಇದ್ದರೆ ಗುರುವಾರ ಹೋಗಿ ಒಂದು ಅರ್ಚನೆ ಪೂಜೆ ಸಂಕಲ್ಪವನ್ನು ಮಾಡಿಸ್ತಾ ಇರುವಂಥದ್ದು ರೂಢಿಯಲ್ಲಿ ವರ್ಷ ಪೂರ್ತಿ ಇಟ್ಕೊಂಡ್ರೆ ಬರೋ ಸಮಸ್ಯೆಗಳಿಂದನೂ ದೂರ ಹೋಗಲಿಕ್ಕೆ ಸಾಧ್ಯ ಇರುತ್ತೆ.